Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಮಲೆನಾಡಿನ ರುಚಿಕಟ್ಟಾದಂತಹ ಬೆಂಡೆಕಾಯಿ ತಂಬುಳಿ ಅಥವಾ ಹಸಿ ಅಂತ ಕರೀತಾರಲ್ಲ, ಮಾಡೋದು ಹೇಗೆ, ಸಿಂಪಲ್ ಆಗಿರಬೇಕು, ರುಚಿಕಟ್ಟಾಗಿರಬೇಕು, ಅದು ಹೇಗೆ ಮಾಡೋದು ಅಂತ ನಮ್ಮ ಹೆಣ್ಮಕ್ಳಿಗೆ ನಾನು ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ಸುಮಾರು ಒಂದು ಹತ್ತರಿಂದ ಹನ್ನೆರಡು ಬೆಂಡೆಕಾಯಿ ತಗೊಂಡಿದ್ದೇನೆ. ಇದನ್ನ ಸ್ವಲ್ಪ ಎಣ್ಣೆ ಹಾಕಿ ಹೀಗೆ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಹೀಗೆ ಸ್ವಲ್ಪ ಕಪ್ಪು ಬಣ್ಣ ಸ್ವಲ್ಪ ಬರಬೇಕು. ನನಗೂ ಕೂಡ ಗೊತ್ತಿರಲಿಲ್ಲ, ನಾನು ಬಯಲುಸೀಮೆ ಹೆಣ್ಮಗಳು, ಅಲ್ಲೆಲ್ಲ ಹುಳಿ ಜಾಸ್ತಿ. ಈಗ ಮಲೆನಾಡಿಗೆ ಬಂದಮೇಲೆ ಇಷ್ಟು ಒಂದು ಕಾಯಿ ಮತ್ತು ತೆಂಗಿನಲ್ಲಿ ಇಷ್ಟೆಲ್ಲ ರೀತಿಯ ಅಡುಗೆ ಮಾಡ್ಬೋದಾ ಅಂತ ನನಗೆ ಬಹಳ ಆಶ್ಚರ್ಯ ಆಗೋಯ್ತು. ಒಂದು ತೆಂಗು ಒಂದು ಇಂಗಿನಿಂದ ಈ ರೀತಿಯೆಲ್ಲ ಅಡುಗೆ ಮಾಡ್ಬೋದಾ, ಇಷ್ಟೊಂದು ವೆರೈಟಿ ವೆರೈಟಿ ಅಡುಗೆ ಮಾಡ್ಬೋದು, ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಭಾಳ ಕಲ್ತ್ಕೊಂಡಿದ್ದೀನಿ. ಒತ್ತಾಯಪೂರ್ವಕವಾಗಿ ಒಂದು ಕಲಿಕೆ ಮಾಡಿಕೊಂಡ್ರೆ ಬಹುಶಃ ಅದು ಒಂದು ಸ್ಥಿರವಾದ ಕಲಿಕೆ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನಾವು ಚಿಕ್ಕವರಿದ್ದಾಗ ನಮ್ಮ ತಾಯಿ ಹಸಿ ಹಸಿದೇ ಬೆಂಡೆಕಾಯಿ ತಿನ್ನಿ ಬುದ್ಧಿವಂತರಾಗ್ತೀರಾ ಅಂತ ಹೇಳ್ತಾ ಇದ್ಲು ನಮ್ಮ ತಾಯಿ. ನಾವೆಲ್ಲ ಒಂದು ನಾಲ್ಕು ಬೆಂಡೆಕಾಯಿ ತಂದ ತಕ್ಷಣ ಒಂದು ನಾಲ್ಕು ನಾಲ್ಕು ಐದೈದು ಹಸಿ ಹಸಿದೇ ತಿಂತಾ ಇದ್ವಿ. ಖಂಡಿತವಾಗ್ಲೂ ಈ ಒಂದು ಬೆಂಡೆಕಾಯಿ ಮಕ್ಕಳ ಒಂದು ಬುದ್ಧಿಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ, ಗೊತ್ತಾಗ್ತಾ ಇದೆಯಲ್ಲ. ಹಾಗಾಗಿ ನಾ ಹೇಳೋದಿಷ್ಟೇ ತಾಯಂದ್ರಿಗೆ, ಸ್ವಲ್ಪ ನಿಮ್ಮ ಮಕ್ಕಳಿಗೆ ಹಸಿ ಹಸಿದೇ ಬೆಂಡೆಕಾಯಿ ಕೊಟ್ಬಿಡಿ, ಮೂರು ಮೂರು ನಾಲ್ಕು ನಾಲ್ಕು ತಿನ್ನಲಿ, ಆವಾಗ ಅವಾಗ ಬುದ್ಧಿವಂತರು ಕೂಡ ಆಗ್ತಾರೆ. ಈ ಒಂದೆಲಗ ಇದೆಯಲ್ಲ ಅದನ್ನು ಕೂಡ ತಿನ್ನಿ ಅಂತ ಹೇಳ್ತಾ ಇದ್ಲು. ಈ ಒಂದೆಲಗ ಇದೆಯಲ್ಲ ಅದನ್ನು ಕೂಡ ಮೂರು ಮೂರು ನಾಲ್ಕು ನಾಲ್ಕು ಎಲೆಗೆ ಜಕ್ಕೊಂಡು ಜಕ್ಕೊಂಡು ತಿಂದ್ಬಿಟ್ರೆ ಅದು ಕೂಡ ಒಂದು ಮೆದುಳಿಗೆ ಸಂಬಂಧಪಟ್ಟಂಗೆ ಒಂದು ಬುದ್ಧಿವಂತಿಕೆ ಹೆಚ್ಚಾಗುತ್ತೆ ಅನ್ನುವಂತಹ ಒಂದು ಭಾವನೆಯನ್ನು ನಮ್ಮ ತಾಯಿ ವ್ಯಕ್ತಪಡಿಸ್ತಾ ಇವತ್ತಿಗೂ ನಾವು ಹಸಿ ಬೆಂಡೆಕಾಯಿ ತಿಂತೇವೆ. ನೀವು ತಿನ್ನಿ, ರೂಢಿ ಮಾಡ್ಕೊಳ್ಳಿ. ನೀವೆಷ್ಟು ಹಸಿ ಹಸಿ ತಿಂತೀರೋ ಅಷ್ಟು ಅಷ್ಟು ನಮ್ಮ ಆರೋಗ್ಯದ ಒಂದು ಸುಧಾರಣೆ ಆಗುತ್ತೆ. ಹಸಿ ಸೊಪ್ಪುಗಳು, ಹಸಿ ಬಸಳೆ, ಹಸಿ ನೆಲಬಸಳೆ, ಹಸಿ ಸೌತೆಕಾಯಿ, ಈ ರೀತಿಯಾದಂತಹ ಆಹಾರವನ್ನು ತಿಂದಾಗ ನಮ್ಮ ಆರೋಗ್ಯ ಕೂಡ ಪೂರಕವಾಗುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಆಲ್ರೆಡಿ ಸ್ವಲ್ಪ ಕಪ್ಪು ಬಣ್ಣ ಬರಬೇಕು, ಗೊತ್ತಾಗ್ತಾ ಇದೆಯಲ್ಲ. ಆಲ್ರೆಡಿ ಸ್ವಲ್ಪ ಕಪ್ಪು ಬಣ್ಣ ಬರ್ತಾ ಇದೆ. ಈಗ ಇದಕ್ಕೆ ರುಬ್ಬಿದಂತಹ ಕಾಯಿಯನ್ನು ಇದಕ್ಕೆ ಹಾಕುವ. ಯಾವಾಗಲೂ ತಂಬುಳಿಗೆ ಕಾಯನ್ನು ರುಬ್ಬಬೇಕು, ಆವಾಗ ರುಚಿ ಆಗೋದು. ಡೈರೆಕ್ಟಾಗೂ ಹಾಕ್ಬೋದು, ಆದರೆ ರುಬ್ಬಿದರೆ ಮಾತ್ರ ಒದಗು ಬರುತ್ತೆ, ತುಂಬಾ ರುಚಿ ಹೆಚ್ಚಾಗುತ್ತೆ. ನೋಡಿ, ಸ್ವಲ್ಪ ಕಪ್ಪು ಬಣ್ಣ ಬರ್ತಾ ಇದೆ ಅಲ್ವಾ.
ರುಬ್ಬಿದಂತಹ ಕಾಯನ್ನು ಹಾಕಿದ್ದೇನೆ. ಈಗ ಸ್ವಲ್ಪ ಹಾಲು, ಸ್ವಲ್ಪ ಮೊಸರು, ಇಲ್ಲ ಮಜ್ಜಿಗೆ ಕೂಡ ಹಾಕ್ಬೋದು. ಸ್ವಲ್ಪ ಮಜ್ಜಿಗೆ ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ಮಜ್ಜಿಗೆ. ಸ್ವಲ್ಪ ಹಾಲು, ಈ ಹಾಲು ಹಾಕೋದ್ರಿಂದ ಸಿಹಿ ಸಿಹಿ ಮಧುರ ಮಧುರ ಬರುತ್ತೆ. ಹಾಲು ಕೂಡ ಹಾಕಿ, ಸ್ವಲ್ಪ ಹಾಲು ಹಾಕಿ, ಭಾಳ ಬೇಡ. ಸ್ವಲ್ಪ ನೀರು ಹಾಕಿ. ಈಗ ಕನ್ಸಿಸ್ಟೆನ್ಸಿ ನಿಮ್ಮ ಮನೋಸ್ಥಿತಿಗೆ ಬಿಟ್ಟಿದ್ದು. ಹೆಣ್ಮಕ್ಳಿಗೆ ಈ ರೀತಿ ಒಗ್ಗರಣೆ ಮಾಡಿ ಇಟ್ಕೊಂಬಿಡಿ. ಇಂಗು, ಜೀರಿಗೆ, ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ ಎಲ್ಲ ಈ ರೀತಿ ಒಗ್ಗರಣೆ ಮಾಡಿ ಇಟ್ಕೊಂಬಿಟ್ರೆ ತಂಬುಳಿಗೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ. ಈ ರೀತಿ ನೀವು ಹೆಣ್ಮಕ್ಳು ಒಂದು ಸ್ವಲ್ಪ ಒಗ್ಗರಣೆ ಮಾಡಿ ಇಟ್ಕೊಂಬಿಟ್ರೆ ಭಾಳ ಒಳ್ಳೆಯದು. ಪದೇ ಪದೇ ಒಗ್ಗರಣೆ ಮಾಡೋದು ತಪ್ಪತ್ತೆ. ಜೀರಿಗೆ ಜಾಸ್ತಿ ಹಾಕಬೇಕು, ಜೀರಿಗೆ ಇಂಗು ಬೇಕೇ ಬೇಕು ತಂಬುಳಿಗೆ. ಇಂಗು ಜೀರಿಗೆ ಕೂಡ ಒಗ್ಗರಣೆ ಕೊಟ್ಟಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ. ಜೀರಿಗೆ ಹಿಂಗೆ ಇರಲೇಬೇಕು, ಆವಾಗ ತುಂಬಾ ರುಚಿಯಾಗುತ್ತೆ. ಈಸಿ, ಒಂದು ಒಗ್ಗರಣೆ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು. ಜೀರಿಗೆ ಒಗ್ಗರಣೆ ಹೆಣ್ಮಕ್ಳು ತುಂಬ ತುಂಬಾ ರುಚಿಯಾಗಿರುತ್ತೆ. ನನಗೊಂದು ಇನ್ಸಿಡೆಂಟ್ ನೆನಪಾಗುತ್ತೆ. ನಾನು ನಮ್ಮ ಊರಿಗೆ ಹೋದಾಗ, ನಾವು ಬಯಲುಸೀಮೆ ಹೆಣ್ಮಗಳು, ಅಲ್ಲಿ ಊರಿಗೆ ಹೋದಾಗ ನಾನು ಅಲ್ಲೆಲ್ಲ ಸುಮಾರು ಸಾಂಬಾರು ಮಾಡೋದೇ ಜಾಸ್ತಿ. ಆವಾಗ ನಾನು ಆಲೂಗಡ್ಡೆ ಹಸಿ ಮಾಡಿದ್ದೆ ತುಂಬ ಜಾಸ್ತಿ ಮಾಡಿದಾಗ. ಬಹುಶಃ ಅವ್ರು ಸಾಂಬಾರು ಬಿಟ್ಬಿಟ್ಟು ಈ ಹಸಿನೇ ತಿನ್ನಕತ್ಬಿಟ್ರು. ತುಂಬ ರುಚಿ ಇದೆ, ತುಂಬ ರುಚಿ ಇದೆ, ಹೇಗೆ ಮಾಡ್ತೀರಾ ಹೇಗೆ ಮಾಡ್ತೀರಾ ಅಂತಲ್ಲಿ ಹೆಣ್ಮಕ್ಳೆಲ್ಲ ಕೇಳಿ ಕಲ್ತ್ಕೊಂಡಿದ್ದು ನನಗೆ ಒಂದು ಸ್ವೀಟ್ ಮೆಮೊರಿ ಅನಿಸುತ್ತೆ. ಹಾಗಾಗಿ ಒಂದು ಕೊಬ್ಬರಿ, ಒಂದು ಜೀರಿಗೆ, ಒಂದು ಇಂಗಿಂದ ಇಷ್ಟೆಲ್ಲ ರುಚಿಕಟ್ಟಾದ ಅಡುಗೆಯನ್ನು ನಾನು ಮಾಡ್ಬೇಕಾದ್ರೆ ನೀವು ಯಾಕೆ ಕಲ್ತ್ಕೊಳ್ಬಾರ್ದು ಹೆಣ್ಮಕ್ಳೇ? ನೀವು ಕಲ್ತ್ಕೊಳ್ಳಿ. ನಾ ಹೇಳೋದಿಷ್ಟೇ, ಹಸಿ ಹಸಿ ಆದಂತಹ ಈ ಬೆಂಡೆಕಾಯಿ ಮಕ್ಕಳಿಗೆ ಕೊಡಿ, ಬುದ್ಧಿವಂತರಾಗ್ತಾರೆ. ಹಸಿ ಬೆಲ್ಲ, ಜೇನುತುಪ್ಪ ಈ ರೀತಿಯಾದಂತಹ ಕಬ್ಬಿಣದ ಅಂಶ ಹೆಚ್ಚಿಗೆ ಇರುವಂತಹ ವಸ್ತುಗಳನ್ನು ಮಕ್ಕಳಿಗೆ ಕೊಟ್ಟಾಗ ಮಕ್ಕಳು ಕೂಡ ಬುದ್ಧಿವಂತರಾಗ್ತಾರೆ ಅಲ್ವಾ? ತಾಯಿಗೆ ಯಾವಾಗಲೂ ತಮ್ಮ ಮಕ್ಕಳು ನನಗಿಂತ ಬುದ್ಧಿವಂತರಿರ್ಬೇಕಂತ ಬಯಸ್ತಾಳಂತೆ, ಹಾರೈಕೆ ಮಾಡ್ತಾಳಂತೆ. ಸದಾ ತಾಯಿ ಮಕ್ಕಳಿಗೆ ನನಗಿಂತ ಜಾಣರಾಗಲಿ, ಬುದ್ಧಿವಂತರಾಗಲಿ, ಶಕ್ತಿವಂತರಾಗಲಿ, ಯುಕ್ತಿವಂತರಾಗಲಿ ಅನ್ನುವಂತಹ ಒಂದು ಭಾವನೆಗೆ ವ್ಯಕ್ತಪಡಿಸ್ತಾಳೆ, ಸದಾ ಹಾರೈಕೆ ಮಾಡ್ತಾಳೆ. ಅಂತಹ ಹಾರೈಕೆಯೊಂದಿಗೆ ನಾವು ಈ ರೀತಿಯಾದಂತಹ ಉತ್ತಮವಾದಂತಹ ಪೌಷ್ಟಿಕದಾಯಕವಾದಂಥ ಆಹಾರಗಳನ್ನು ಕೊಟ್ಟಾಗ ನಿಮ್ಮ ಮಕ್ಕಳು ಬುದ್ಧಿವಂತರಾಗ್ತಾರೆ, ಜ್ಞಾನವಂತರಾಗ್ತಾರೆ, ತಿಳುವಳಿಕೆವಂತರಾಗ್ತಾರೆ ಅಲ್ವಾ? ಅದಕ್ಕಿಂತ ತಾಯಿಗೆ ಹೆಚ್ಚಿನ ಒಂದು ಖುಷಿ ಬೇಕಾ? ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದಕ್ಕೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಬೆರೆಸ್ಕೊಳ್ಳಿ, ನಿಮ್ಮ ಒಂದು ಮನೋಸ್ಥಿತಿಗೆ ಬಿಟ್ಟಿದ್ದು. ಆಗಿದೆ. ಹೆಣ್ಮಕ್ಳೇ, ಈ ಒಂದು ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗುತ್ತೆ, ಹೆಣ್ಮಕ್ಳಿಗೆ ತಾಯಂದ್ರಿಗೆ ಉಪಯೋಗ ಆಗುತ್ತೆ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಉಪಯೋಗ ಪಡ್ಕೊಳ್ಳಿ ಅನ್ನುವಂಥದ್ದು ನನ್ನ ಒಂದು ಮನೋಸ್ಥಿತಿ. Thank you so much.